ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. UGCET ಅಭ್ಯರ್ಥಿಗಳು ಅಂದರೆ UGCET application ಹಾಕಿದಂಥ ವಿದ್ಯಾರ್ಥಿಗಳು ವೇಟ್ ಮಾಡ್ತಾ ಇರುವಂಥ ತಿದ್ದುಪಡಿ ಅಪ್ಲಿಕೇಶನ್ ಪ್ರಾರಂಭವಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಅಧಿಕೃತವಾದಂಥ ಒಂದು ನೋಟಿಸ್ ಬಿಟ್ಟಿದ್ದಾರೆ. ಯಾವ ರೀತಿ ಏನೆಲ್ಲ ತಿದ್ದುಪಡಿ ಮಾಡ್ಕೋಬೋದು, ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರಿ, ನಾವು ಮೀಸಲಾತಿಗಳನ್ನು ಚೇಂಜಸ್ ಮಾಡ್ಕೋಬೋದಾ, ನಾವು Gmail ID change ಮಾಡ್ಕೋಬೋದಾ, date of birth change ಮಾಡ್ಕೋಬೋದಾ, ಆಮೇಲೆ ಮೊಬೈಲ್ ನಂಬರ್ ಚೇಂಜ್ ಮಾಡ್ಕೋಬೋದಾ, ಈ ರೀತಿ ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಒಂದು PDF information ಕೂಡ KEA ವೆಬ್ಸೈಟಲ್ಲಿ ಕೊಟ್ಟಿರ್ತಾರೆ. ಅದರ ಬಗ್ಗೆ ಒಂದು ಸಂಕ್ಷಿಪ್ತವಾದಂಥ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋರಾಗಿ. ಈ ವಿಡಿಯೋ ಪ್ರಾರಂಭ ಮಾಡೋಕ್ಕಿಂತ ಮೊದಲು ಯಾವೆಲ್ಲ ಹೊಸ ನೋಡೋದ್ರಿದ್ರೆ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ರೀತಿಯ ಇಂಪಾರ್ಟೆಂಟ್ ಆಗಿರುವಂಥ ಸ್ಟೆಪ್ ಬೈ ಸ್ಟೆಪ್ ಅಪ್ಡೇಟ್ಗಳು ತಿಳಿದುಕೊಂಡು ಸರಿಯಾದ ರೀತಿಯಲ್ಲಿ ನೀವು ಅಪ್ಲಿಕೇಶನ್ ಸಬ್ಮಿಟ್ ಮಾಡಿಕೊಳ್ಳೋರಾಗ್ತೀರ. ಮುಖ್ಯವಾಗಿ ಏನಿದೆ, UGCET 2024ರ ಆನ್ಲೈನ್ ಅರ್ಜಿ ದಾಖಲಾತಿ ಪರಿಶೀಲನೆ ಮಾಡ್ಯೂಲ್ ಈಗಾಗಲೇ ಸಲ್ಲಿಸಿರುವ ಅರ್ಜಿಗಳನ್ನು ದಿನಾಂಕ 10/2/2024ರಿಂದ ತಿದ್ದುಪಡಿ ಮಾಡಲು ನೀಡುತ್ತಿರುವ ಸೂಚನೆಗಳು. ಈ ಒಂದು ಸೂಚನೆಗಳ ಬಗ್ಗೆ ಸ್ವಲ್ಪ ಗಮನವಿಟ್ಟು ತಿಳಿದುಕೊಳ್ಳಿ. ಒಂದನೇದು, ಅಭ್ಯರ್ಥಿಗಳು ತಮ್ಮ ರಾಷ್ಟ್ರೀಯತೆ, ವಿಳಾಸ, ಬ್ಯಾಂಕ್ ಮಾಹಿತಿ, ಮೀಸಲಾತಿಗಳು, RD ಸಂಖ್ಯೆ, ಆಮೇಲೆ ಅರ್ಹತಾ ಖಂಡಿಕೆ, ಅಪ್ಲೋಡ್ ಮಾಡಿರುವ ದಾಖಲಾತಿಗಳು, ಆಯ್ಕೆ ಮಾಡಿರುವ ಕೋರ್ಸ್ಗಳು, ಪರೀಕ್ಷಾ ಕೇಂದ್ರಗಳು ಮತ್ತು PUC registration ನಂಬರನ್ನು ತಿದ್ದುಪಡಿ ಮಾಡಿಕೊಳ್ಳಬಹುದು. ಎಲ್ಲ ವಿದ್ಯಾರ್ಥಿಗಳೇ, ಇಲ್ಲಿ ಒಂದು ರಾಷ್ಟ್ರೀಯತೆ ಚೇಂಜ್ ಮಾಡ್ಕೋಬೋದು, ನೀವು ಅಡ್ರೆಸ್ ಏನಾದ್ರು ತಪ್ಪು ಹಾಕಿದರೆ ಅದು ಚೇಂಜಸ್ ಮಾಡ್ಕೋಬೋದು. ಬ್ಯಾಂಕ್ ಡೀಟೇಲ್ ನೀವು ಲಾಸ್ಟಿಗೆ ಕೊನೆಯಲ್ಲಿ ಬ್ಯಾಂಕ್ ಡೀಟೇಲ್ ಏನಾದರೂ IFSC code ಆಗಿರಲಿ, ಅಕೌಂಟ್ ನಂಬರ್ ಆಗಿರಲಿ, ಅಥವಾ ಬ್ಯಾಂಕ್ ಹೆಸರಿನಲ್ಲಿ ಏನಾದರೂ ಮಿಸ್ಟೇಕ್ ಮಾಡ್ಕೊಂಡಿದ್ರೆ ಅದು ಕೂಡ ತಿದ್ದುಪಡಿ ಮಾಡ್ಬೋದು. ಮೀಸಲಾತಿಗಳು ಅಂದರೆ ನಿಮ್ಮ ಕನ್ನಡ ಮಾಧ್ಯಮ ಮೀಸಲಾತಿ, NCC quota, reservation, ಆಮೇಲೆ ರೂರಲ್ ಮೀಡಿಯಂ ರಿಸರ್ವೇಷನ್, ಆಮೇಲೆ 371, ಈ ರೀತಿ ಎಲ್ಲವನ್ನು ಚೇಂಜಸ್ ಮಾಡ್ಕೋಬೋದು. RD ಸಂಖ್ಯೆ ಕೂಡ ಬಹಳಷ್ಟು ವಿದ್ಯಾರ್ಥಿಗಳು ಮಿಸ್ಟೇಕ್ ಮಾಡಿ ಹಾಕಿದರೆ ಅದು ಕೂಡ ಚೇಂಜಸ್ ಮಾಡಲು ಅವಕಾಶ ಕೊಡ್ತೀನಿ ಅಂತ ಈ ನೋಟಿಸ್ ಪ್ರಕಾರ ತಿಳಿಸಿದ್ದಾರೆ. ಓಕೆ, ಅರ್ಹತಾ ಖಂಡಿಕೆ ಕ್ಲಾಸ್ ಕೋಡ್ ಆಟೋಮೆಟಿಕ್ ಸೆಲೆಕ್ಟ್ ಆಗಿರುತ್ತೆ, ನೀವು ಚೇಂಜಸ್ ಮಾಡೋ ಅವಶ್ಯಕತೆ ಇರಲ್ಲ. ಅಪ್ಲೋಡ್ ಮಾಡಿರೋ ದಾಖಲಾತಿಗೆ ಮಿಸ್ ಆಗಿ ನಾವು ಬೇರೆ ಥಂಬ್ ಅಪ್ಲೋಡ್ ಮಾಡಿದ್ವಿ, ನಾವು left hand thumb impression upload ಮಾಡಿಬಿಟ್ಟು ನಾವು ರೈಟ್ ಹ್ಯಾಂಡ್ ಥಂಬ್ ಇಂಪ್ರೆಷನ್ ಮಾಡಿದ್ದೀವಿ, ಮತ್ತು ಫೋಟೋ ಬೇರೆ ಒಂದು ವಿದ್ಯಾರ್ಥಿ ಅಪ್ಲೋಡ್ ಮಾಡಿದ್ವಿ. ಈ ರೀತಿ ಬೇರೆ ಬೇರೆ ನಿಮ್ಮ ಎಲ್ಲ ಒಂದು ಅಪ್ಲೋಡ್ ಮಾಡಿರೋ ದಾಖಲಾತಿಗಳನ್ನು ಕೂಡ ಇನ್ನೊಂದ್ಸಲ ಅಪ್ಲೋಡ್ ಮಾಡ್ಬೋದು ಸರಿಯಾಗಿ. ಇಲ್ಲಿ ವಿದ್ಯಾರ್ಥಿಗಳ ಇನ್ನೊಂದ್ಸಲ ಗಮನವಿಟ್ಟು ತಿಳಿದುಕೊಳ್ಳಿ. ಇಲ್ಲಿ ಒಂದು ಸಲ ನೀವು ಏನಾದರೂ ಎಡಿಟೆಡ್ ಓಪನ್ ಮಾಡಿ ನೀವು ಫೈನಲ್ ಡಿಕ್ಲರೇಷನ್ ಕೊಟ್ಟರೆ ಮುಂದೆ ಯಾವುದೇ ಕಾರಣಕ್ಕೂ ತಿದ್ದುಪಡಿ ಮಾಡಲು ಅವಕಾಶ ಕೊಡೋದಿಲ್ಲ. ಓಕೆ, ಅದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ವಿಡಿಯೋ ನಿಮಗೆ ಆದಷ್ಟು ಶೀಘ್ರದಲ್ಲಿ ಕೊಡ್ತೀನಿ. ಅಪ್ಲಿಕೇಶನ್ ಎಡಿಟೆಡ್ ಓಪನ್ ಮಾಡಿ ಸಬ್ಮಿಟ್ ಮಾಡಿದ್ರೆ ಮತ್ತೆ ಇನ್ನೊಂದು ಸಲ ಕರೆಕ್ಷನ್ ಓಪನ್ ಆಗೋದಿಲ್ಲ. ಓಕೆ, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ. ಇಲ್ಲಿ ಮೊದಲಿಗೆ ಈ ಏನೆಲ್ಲ ತಿಳಿಸಿದ್ದಾರೆ ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳಿ. ಎಲ್ಲ ಮಾಹಿತಿಯನ್ನು ನೀವು ತಿದ್ದುಪಡಿ ಮಾಡ್ಕೋಬೋದು. ಆಮೇಲೆ ರಾಜ್ಯ ಇಲ್ಲಿ ಓಕೆ, ಇಲ್ಲಿ ಕೆಳಗಡೆ ಏನಿದೆ, ರಾಜ್ಯ PU ಶಿಕ್ಷಣ ಇಲಾಖೆ ಇಲ್ಲದೆ ಇತರೆ ಬೋರ್ಡ್ಗಳಲ್ಲಿ ಅಭ್ಯಾಸ ಮಾಡಿರುವ ಅಭ್ಯರ್ಥಿಗಳು ತಮ್ಮ ಹೆಸರು, ತಂದೆ ತಾಯಿ ಹೆಸರು, ಜನ್ಮ ದಿನಾಂಕ ತಿದ್ದುಪಡಿ ಕೂಡ ಮಾಡ್ಬೋದು ಅಂತ ಹೇಳಿದ್ದಾರೆ.
ವಿದ್ಯಾರ್ಥಿಗಳು ತಂದೆ ತಾಯಿ ಹೆಸರು, ಜನ್ಮ ದಿನಾಂಕ ಎಲ್ಲವನ್ನು ತಿದ್ದುಪಡಿ ಮಾಡ್ಕೋಬೋದು. ಅದರಂತೆ ಕನ್ನಡ ಮಾಧ್ಯಮ ಗ್ರಾಮೀಣ ಮೀಸಲಾತಿ ಹೊರತುಪಡಿಸಿ ಉಳಿದ ಅಭ್ಯರ್ಥಿಗಳು ಯಾವುದಾದರೂ ಒಂದು ಬೋರ್ಡಿನ ಪರೀಕ್ಷೆ 10ನೇ ತರಗತಿ ಅಥವಾ 12ನೇ ತರಗತಿ ಸೇರಿದಂತೆ 7 ವರ್ಷಗಳ ಶಾಲೆಯ ವಿದ್ಯಾಭ್ಯಾಸ ಮಾಹಿತಿಯನ್ನು ಸಲ್ಲಿಸಿದಲ್ಲಿ ಕ್ಲಾಸ್ ಎಗೆ ಅರ್ಹರಾಗಿರುತ್ತಾರೆ. ಒಟ್ಟಿನಲ್ಲಿ ಕರ್ನಾಟಕದಲ್ಲಿ 7 ವರ್ಷ ವ್ಯಾಸಂಗ ಮಾಡಿದರೆ ಕ್ಲಾಸ್ ಎಲ್ಲಿ ಎಲಿಜಿಬಲ್ ಆಗಿರ್ತಾರೆ. ಓಕೆ, ಕನ್ನಡ ಮಾಧ್ಯಮ ಮತ್ತು ಗ್ರಾಮೀಣ ಮೀಸಲಾತಿಗಳನ್ನು ಕೋರುವ ಅಭ್ಯರ್ಥಿಗಳು 1ರಿಂದ 10ನೇ ತರಗತಿಯ ವಿದ್ಯಾಭ್ಯಾಸ ಮಾಹಿತಿಯನ್ನು ಸಲ್ಲಿಸಬೇಕಿರುತ್ತೆ. ಒಂದು ವೇಳೆ ಸ್ಯಾಟ್ಸ್ ಡಾಟಾಬೇಸ್ನಲ್ಲಿ ಎಲ್ಲ 10 ವರ್ಷಗಳ ಮಾಹಿತಿ ಇರದಿದ್ದರೆ ಅಭ್ಯರ್ಥಿಗಳು ಸ್ಯಾಟ್ ಡಾಟಾಬೇಸ್ನಲ್ಲಿ ತಿದ್ದುಪಡಿ ಮಾಡಿಸಬಹುದು ಅಥವಾ ಮ್ಯಾನ್ಯುವಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. 1ರಿಂದ 10ನೇ ತರಗತಿವರೆಗೆ ಸಂಪೂರ್ಣವಾಗಿ ಕನ್ನಡ ಮಾಧ್ಯಮ ಅಪ್ಲೋಡ್ ಮಾಡಬೇಕು. 1ರಿಂದ 10ನೇ ತರಗತಿವರೆಗೆ ಸಂಪೂರ್ಣವಾಗಿ ಗ್ರಾಮೀಣ ಮಾಧ್ಯಮ ಕೂಡ ಅಪ್ಲೋಡ್ ಮಾಡೋದಿರುತ್ತೆ. ಆಮೇಲೆ ಸ್ಟಡಿ ಜೊತೆ ಗ್ರಾಮೀಣ ಮಾಧ್ಯಮ ಅಥವಾ ಕನ್ನಡ ಮಾಧ್ಯಮ ಕೂಡ ಅಪ್ಲೋಡ್ ಮಾಡೋದಿರುತ್ತೆ. ಯಾವೆಲ್ಲ ಮಿಸ್ಟೇಕ್ ಮಾಡ್ಕೊಂಡಿದ್ರೆ ಇನ್ನೊಂದ್ಸಲ ಸರಿಯಾಗಿ ಅಪ್ಲೋಡ್ ಮಾಡಿ. ಈಗ ಯಾವುದೇ ಕಾರಣಕ್ಕಾಗಿ ಒಂದು ಸಲ ತಿದ್ದುಪಡಿ ಮಾಡಿಕೊಂಡ್ರೆ ಮತ್ತೆ ಯಾವುದೇ ಕಾರಣಕ್ಕಾಗಿ ತಿದ್ದುಪಡಿ ಅವಕಾಶ ಕೊಡೋದಿಲ್ಲ. ಅಭ್ಯರ್ಥಿಯು ತಾನು ಅಭ್ಯಾಸ ಮಾಡಿರೋ ಶಾಲೆಗೆ ಮಾಹಿತಿ ಸಲ್ಲಿಸಬೇಕಾಗುತ್ತೆ. ಏನಾದರೂ ಮ್ಯಾನ್ಯುಲಿ ಸ್ಟ್ಯಾಟ್ಸ್ ಡಾಟಾಬೇಸ್ನಲ್ಲಿ ತಪ್ಪಾದ ಮಾಹಿತಿ ಇದ್ದರೆ ಆ ಒಂದು ಶಾಲೆಗೆ ಸಂಬಂಧಪಟ್ಟ ಉಪನಿರ್ದೇಶಕರು, ಸಾರ್ವಜನಿಕ ಶಿಕ್ಷಣ ಇಲಾಖೆಯವರ ಸಹಯೋಗದೊಂದಿಗೆ ತಿದ್ದುಪಡಿ ಮಾಡಿಸಬೇಕಾಗುತ್ತೆ. SATS ನಂಬರಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಮಾತ್ರ. ಓಕೆ, SATS number ಮುಖಾಂತರ ಬೇರೆ ಶಾಲೆಗಳು ತೋರಿಸ್ತಾ ಇದ್ದರೆ, ನೀವು ಕಲ್ತಿರುವಂಥ ಶಾಲೆಗಳು ಬಿಟ್ಟು ಬೇರೆ ಶಾಲೆ ತೋರಿಸ್ತಾ ಇರೋದು, ಈ ರೀತಿ ಏನಾದರೂ ಇದ್ದರೆ ಅವರು ಈ ಒಂದು ಕುಂದುಕೊರತೆ ಪೋರ್ಟಲ್ ಕೂಡ ರಿಜಿಸ್ಟ್ರೇಷನ್ ಮಾಡ್ಕೋಬೋದು. ಅದು ನಿಮ್ಮ ಶಾಲೆಗೆ ಭೇಟಿ ನೀಡಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ಅಂತ ಸಹಯೋಗದೊಂದಿಗೆ ತಿದ್ದುಪಡಿ ಕೂಡ ಮಾಡಿಸ್ಬೇಕಾಗುತ್ತೆ. ನೆಕ್ಸ್ಟ್, ಅರ್ಹತಾ ಖಂಡಿಕೆ ಡಿ ಅಡಿ ಅರ್ಜಿ ಸಲ್ಲಿಸಲು ಬಯಸುವ ಗಡಿನಾಡು ಅಭ್ಯರ್ಥಿಗಳು ಗಡಿನಾಡು ಪ್ರದೇಶಗಳಲ್ಲಿ 7 ವರ್ಷ ಅಭ್ಯಾಸ ಮಾಡಿರಬೇಕು. ಗಡಿನಾಡು ಹೊರತುಪಡಿಸಿ ಪ್ರದೇಶದಲ್ಲಿ 10ನೇ ತರಗತಿ ಅಥವಾ 12ನೇ ತರಗತಿ ತೆರಳಿದ ಸಹ ಅರ್ಜಿ ಸಲ್ಲಿಸಬಹುದಾಗಿದೆ. ಆಮೇಲೆ ಹೆಚ್ಚುವರಿ ಸ್ಯಾಟ್ ಸಂಖ್ಯೆಯನ್ನು ನಮೂದಿಸಬಹುದು. ಏನಾದರೂ ಹೆಚ್ಚಿಗೆ ನಿಮ್ಮಲ್ಲಿ ಒಂದು ಸ್ಯಾಟ್ಸ್ ID ಬಿಟ್ಟು 2-3 ಸ್ಯಾಟ್ಸ್ ID, ಒಂದೊಂದು ವೇಳೆ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗೆ, ಅಂದರೆ CBSEಗೆ ಒಂದು, ಸ್ಟೇಟಿಗೆ ಒಂದು, ಈ ರೀತಿ SATS number ಏನಾದರೂ ಚೇಂಜಸ್ ಇದ್ದರೆ ಎಕ್ಸ್ಟ್ರಾ ಆ್ಯಡ್ ಮಾಡೋದಿದ್ದರೆ ಆ್ಯಡ್ ಮಾಡ್ಬೋದು. ಕೆಲವರಲ್ಲಿ ಇರುತ್ತೆ ಒಂದು ಎಕ್ಸ್ಟ್ರಾ SATS number ಇರುತ್ತೆ, ಪ್ರೈಮರಿ ಒಂದು ಕೊಟ್ಟಿರ್ತಾರೆ ಅಥವಾ ಕಾಲೇಜ್ ಒಂದು ಕೊಟ್ಟಿರ್ತಾರೆ, ಈ ರೀತಿ ಇದ್ದರೂ ಕೂಡ ಆ್ಯಡ್ ಮಾಡ್ಬೋದು. ಓಕೆ, ಹಾಲಿ ಇರುವ ಸ್ಯಾಟ್ ಸಂಖ್ಯೆಯನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಸ್ಯಾಟ್ ಸಂಖ್ಯೆ ನೀವು ಆಲ್ರೆಡಿ ಏನು ಎಂಟರ್ ಮಾಡಿರ್ತಾರಲ್ಲ ಅದು ಬದಲಾಯಿಸಲು ಸಾಧ್ಯವಿಲ್ಲ. 7 ವರ್ಷಕ್ಕಿಂತ ಕಡಿಮೆ ವಿದ್ಯಾಭ್ಯಾಸ ಅವಧಿ ಸ್ಯಾಟ್ಸ್ ಡಾಟಾಬೇಸಲ್ಲಿ ನಮೂದಾಗಿದ್ದಂಥ ವಿದ್ಯಾರ್ಥಿಗಳು ಮ್ಯಾನ್ಯುವಲಿ ಅಪ್ಲೋಡ್ ಮಾಡ್ಬೋದು ಅಥವಾ ಹಾಲಿ ಇರುವ ಸ್ಯಾಟ್ ಸಂಖ್ಯೆಯನ್ನು ತಿದ್ದುಪಡಿ ಮಾಡಲು ಬಯಸಿದ್ದಲ್ಲಿ ಪ್ರಾಧಿಕಾರ ಗ್ರಿವೆನ್ಸ್ ಪೋರ್ಟಲ್ನಲ್ಲಿ, ಅಂದರೆ ಕುಂದುಕೊರತೆ ಪೋರ್ಟಲ್ನಲ್ಲಿ ಈ ಒಂದು ಕೋರಿಕೆ ಸಲ್ಲಿಸಬಹುದು. ಓಕೆ, 7 ವರ್ಷಕ್ಕಿಂತ ಕಡಿಮೆ ಇರುವಂಥ ಸ್ಯಾಟ್ ಡಾಟಾ, ಫಾರ್ ಎಕ್ಸಾಂಪಲ್ ಒಂದು ಸ್ಯಾಟ್ಸ್ ID 2 ವರ್ಷ ಮಾತ್ರ ತೆಗೆದುಕೊಂಡಿದ್ರೆ ನೀವು ಮ್ಯಾನ್ಯುವಲ್ ಆಗಿ ಎಲ್ಲ ಸ್ಟಡಿ ಸರ್ಟಿಫಿಕೇಟ್ಗಳು ಅಪ್ಲೋಡ್ ಮಾಡಿರಬೇಕಾಗುತ್ತೆ. ಎಲ್ಲ ಮ್ಯಾನ್ಯುವಲ್ ಆಗಿ ಎಲ್ಲವನ್ನು ನೀವು ಅಪ್ಲಿಕೇಶನ್ ಹಾಕುವಾಗ ಎಲ್ಲ ಶಾಲೆಗಳ ಡೀಟೇಲ್ ಎಂಟರ್ ಮಾಡಿರ್ಬೇಕಾಗತ್ತೆ. ಓಕೆ, ನೆಕ್ಸ್ಟ್ ಎಂಟನೇದು ನೋಡಿ, ಧಾರ್ಮಿಕ ಮತ್ತು ಭಾಷಾ ಅಲ್ಪಸಂಖ್ಯಾತ ಮೀಸಲಾತಿ ಬಯಸುವ 1ರಿಂದ 12ನೇ ತರಗತಿಯ ನಡುವಿನಲ್ಲಿ 10 ವರ್ಷಕ್ಕಿಂತ ಕಡಿಮೆ ವಿದ್ಯಾಭ್ಯಾಸ ಮಾಹಿತಿ ಸ್ಯಾಟ್ಸ್ ಡಾಟಾಬೇಸ್ನಲ್ಲಿರುವ ಅಭ್ಯರ್ಥಿಗಳು ಕಡಿಮೆ ಇರುವ ಅವಧಿಯನ್ನು ಮಾಹಿತಿಯನ್ನು ಮ್ಯಾನುವಲಿ ಅಪ್ಲೋಡ್ ಮಾಡಬೇಕು. ಸ್ಯಾಟ್ಸ್ ತಂತ್ರಾಂಶದಲ್ಲಿ ತಪ್ಪಿದ್ದಲ್ಲಿ ತಮ್ಮ ಶಾಲೆಗಳಿಗೆ ಅರ್ಜಿ ಸಲ್ಲಿಸಬೇಕು. ಶಾಲೆಗಳು DDPS ಸಹಯೋಗದೊಂದಿಗೆ ಮಾಹಿತಿಯನ್ನು ಅಪ್ಡೇಟ್ ಮಾಡಬೇಕಾಗುತ್ತೆ. SATS number ಏನಾದರೂ ಮಿಸ್ಟೇಕ್ ಆಗಿದ್ದರೆ, 10 ವರ್ಷಕ್ಕಿಂತ ಕಡಿಮೆ ಮಾಹಿತಿ ಸ್ಯಾಟ್ಸ್ ಡಾಟಾಬೇಸ್ನಲ್ಲಿ ತೋರಿಸ್ತಾ ಇದ್ದಲ್ಲಿ, ಆಮೇಲೆ ಅಭ್ಯರ್ಥಿಗಳು ಕಡಿಮೆ ಇರುವ ಅವಧಿಯನ್ನು ಮಾಹಿತಿಯನ್ನು ಮ್ಯಾನುವಲ್ ಅಪ್ಲೋಡ್ ಮಾಡಬೇಕಾಗತ್ತೆ. ಏನೆಲ್ಲ ಅಲ್ಲಿ ಫಾರ್ ಎಕ್ಸಾಂಪಲ್ ನೋಡಿ, ಇದು ಸ್ವಲ್ಪ ಗಮನವಿಟ್ಟು ತಿಳ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಅಲ್ಲಿ ಅಪ್ಲಿಕೇಶನ್ ಓಪನ್ ಮಾಡಿದಾಗ SATS number ಮುಖಾಂತರ 4ನೇ ತರಗತಿಯಿಂದ 12ನೇ ತರಗತಿಯವರೆಗೆ ಆಟೋಮೆಟಿಕ್ಕಾಗಿ ತೆಗೆದುಕೊಂಡಿರುತ್ತೆ. 1ರಿಂದ 3ನೇ ತರಗತಿವರೆಗೆ ಒಂದು ಅಪ್ಲೋಡ್ ಕೇಳಿದರೆ ಕಂಪಲ್ಸರಿ ಅಪ್ಲೋಡ್ ಮಾಡಲೇಬೇಕಾಗುತ್ತೆ. ಓಕೆ, ಮಾಡಬೇಕಾಗುತ್ತೆ. ಈ ರೀತಿ ತಿಳಿಸಿದ್ದಾರೆ. ಒಂದು ವೇಳೆ 5 ವರ್ಷ ಅಷ್ಟೇ ಅವರು ಸ್ಯಾಟ್ ಡಾಟಾಬೇಸ್ ತೆಗೆದುಕೊಂಡ್ರೆ 1ರಿಂದ 5ನೇ ತರಗತಿವರೆಗೆ ಮತ್ತೊಂದು ಸಲ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಇಲ್ಲಿ ಶಾಲೆ ಹೆಸರು ತಪ್ಪಿದ್ದಲ್ಲಿ ಪ್ರಾಧಿಕಾರದವು ಸ್ಯಾಟ್ಸ್ ತಂಡದೊಂದಿಗೆ ಸಮನ್ವಯ ಸಾಧಿಸುವುದು. ಶಾಲೆ ಹೆಸರು ಏನಾದರೂ ಮಿಸ್ಟೇಕ್ ಆಗಿ ಬಂದಿದ್ರೆ ಅದು ಸ್ಯಾಟ್ಸ್ ತಂಡದೊಂದಿಗೆ, ಅಂದರೆ ಆ ಒಂದು ಡಿಪಾರ್ಟ್ಮೆಂಟಿಗೆ, ಶಿಕ್ಷಣ ಇಲಾಖೆಗೆ ಭೇಟಿಯಾದರೆ ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಸಿಗುತ್ತೆ. ಅದರಂತೆ ಈಗಾಗಲೇ ಹೇಳಿರುವಂತೆ ಬೋರ್ಡ್ ಶಾಲೆ ವಿಳಾಸದಲ್ಲಿ ತಪ್ಪಿದ್ದಲ್ಲಿ ಅಭ್ಯರ್ಥಿಗೆ ಅರ್ಹತೆಗೆ ತೊಂದರೆ ಇರುವುದಿಲ್ಲ. ಈಗಾಗಲೇ ಹೇಳಿರುವಂತೆ ಬೋರ್ಡ್ ಶಾಲೆ ವಿಳಾಸದಲ್ಲಿ ಅಂದರೆ ಸ್ಯಾಟ್ಸ್ ಡಾಟಾಬೇಸ್ ಮುಖಾಂತರ ಡೈರೆಕ್ಟಾಗಿ ಅಲ್ಲಿ ಅಪ್ಲಿಕೇಶನ್ ತೋರಿಸೋದು, ಅಲ್ಲಿ ಸ್ಟೇಟ್ ಅಂತ ತೋರಿಸುತ್ತೆ. ಕೆಲವೊಂದು ಸ್ಟೇಟ್ ಇದ್ದರೂ ಕೂಡ CBSE ಅಂತ ತೋರಿಸುತ್ತೆ. ಅಂದರೆ ಈ ಒಂದು ಇಂಗ್ಲೀಷ್ ಮೀಡಿಯಮ್ ಇದ್ದರೂ ಕನ್ನಡ ಮೀಡಿಯಮ್ ಅಥವಾ ಇಂಗ್ಲೀಷ್ ಮೀಡಿಯಮ್ ಈ ರೀತಿ ತೋರಿಸುತ್ತೆ. ಸ್ಯಾಟ್ ಡಾಟಾಬೇಸ್ನಿಂದ ಡೈರೆಕ್ಟಾಗಿ ವೆರಿಫೈಡ್ ಆಗಿರುವಂಥ ಮಾಹಿತಿಯನ್ನು ತಿಳಿಸ್ತಾ ಇದ್ದಾರೆ. ಒಂದು ವೇಳೆ ಆ ರೀತಿ ಬೋರ್ಡ್ ಏನಾದರೂ ಮಿಸ್ಟೇಕ್ ಆಗಿದ್ರೆ ನೀವು ಡೈರೆಕ್ಟಾಗಿ ಸ್ಟ್ಯಾಟ್ಸ್ ಡಾಟಾಬೇಸ್ನಿಂದ ಬಂದಿರುವಂಥ ಮಾಹಿತಿ ಮಿಸ್ಟೇಕ್ ಆಗಿದ್ರೆ ಇದರಲ್ಲಿ ತೊಂದರೆ ಇಲ್ಲ ಅಂತ ತಿಳಿಸಿದ್ದಾರೆ. ಓಕೆ, ಆಮೇಲೆ NIOSನಲ್ಲಿ ಅಭ್ಯಾಸ ಮಾಡಿರುವ ಅಭ್ಯರ್ಥಿಗಳು ವ್ಯಾಸಂಗ ಪ್ರಮಾಣಪತ್ರಕ್ಕೆ ಬದಲಾಗಿ NIOSನಲ್ಲಿ ನೋಂದಣಿ ಮಾಡಿಕೊಂಡಿರುವ ಪತ್ರವನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಓಕೆ, ಅದರಂತೆ 12ನೇದು ನೋಡಿ, ಒಂದೇ ಹೆಸರಿನಲ್ಲಿ ಅಭ್ಯರ್ಥಿಗಳು ಸ್ಯಾಟ್ ಸಂಖ್ಯೆಯನ್ನು ಅದಲು ಬದಲು ಮಾಡಿಕೊಂಡಿದ್ದಲ್ಲಿ ಸರಿಪಡಿಸಲು ತಮ್ಮ ಕೋರಿಕೆಯನ್ನು ಪ್ರಾಧಿಕಾರದ ಗ್ರಿವೆನ್ಸ್, ಫಾರ್ ಎಕ್ಸಾಂಪಲ್ ಏನಾಗಿರುತ್ತೆ, ಒಂದು ಫಾರ್ ಎಕ್ಸಾಂಪಲ್ ಅತಿ ಹೆಚ್ಚಿಗೆ CBSE ವಿದ್ಯಾರ್ಥಿಗಳು ಇದನ್ನು ಮಿಸ್ಟೇಕ್ ಮಾಡ್ತಾರೆ. ಅಪ್ಲಿಕೇಶನ್ ಹಾಕುವಾಗ CBSE ಒಂದು ಸ್ಯಾಟ್ಸ್ ನಂಬರ್ ಎಂಟರ್ ಮಾಡುವಾಗ ನಿಮ್ಮ ಸ್ಯಾಟ್ಸ್ ನಂಬರ್ ಬಿಟ್ಟು ಬೇರೆ ಒಂದು ವಿದ್ಯಾರ್ಥಿ ಸ್ಯಾಟ್ಸ್ ನಂಬರ್ ಏನಾದರೂ ಎಂಟರ್ ಆಗಿದ್ದಲ್ಲಿ, ಅಥವಾ ನೀವು ನಂಬರ್ ಎಂಟರ್ ಮಾಡೋಕ್ಕೆ ಹೋದಾಗ ಆ ಒಂದು ನಂಬರ್ ಆಲ್ರೆಡಿ ರಿಜಿಸ್ಟರ್ಡ್ ಅಂತ ಏನಾದರೂ ತೋರಿಸಿದ್ದಲ್ಲಿ, ಈ ರೀತಿ ಇದ್ದರೆ ನೀವು ಕುಂದುಕೊರತೆ ಪೋರ್ಟಲ್ನಲ್ಲಿ ರಿಜಿಸ್ಟ್ರೇಷನ್ ಮಾಡಿ ಅವರು ಅದರ ಬಗ್ಗೆ ಕ್ಲಾರಿಫಿಕೇಶನ್ ಕೊಡೋರಿದ್ದಾರೆ. 2016-17ನೇ ಸಾಲಿಗಿಂತಲೂ ಮೊದಲು 10ನೇ ತರಗತಿ ತೇರ್ಗಡೆ ಇರುವ ಅಭ್ಯರ್ಥಿಗಳು ಸ್ಯಾಟ್ ಸಂಖ್ಯೆ ಇಲ್ಲದ ಪಕ್ಷದಲ್ಲಿ ತಮ್ಮ ವಿವರಗಳನ್ನು ಮ್ಯಾನ್ಯುವಲಿ ಅಪ್ಡೇಟ್ ಮಾಡಬೇಕಾಗುತ್ತೆ. ಒಂದು ವೇಳೆ 2016-17ನೇ ಸಾಲಿಗೆ ಆವಾಗ SATS number ಇರಲಿಲ್ಲ, ಆ ಒಂದು ವೇಳೆ ಆ ಒಂದು ವಿದ್ಯಾರ್ಥಿಗಳು ನೀವು ಮ್ಯಾನ್ಯುವಲ್ ಆಗಿ ಎಲ್ಲ ಡೀಟೇಲನ್ನು ಎಂಟರ್ ಮಾಡಬೇಕಾಗುತ್ತೆ. ಓಕೆ, ಅನೇಕ ಅಭ್ಯರ್ಥಿಗಳು ಒಂದೇ ಮೊಬೈಲ್ ಸಂಖ್ಯೆಯನ್ನು ಉಪಯೋಗಿಸಿ ಅರ್ಜಿ ನೋಂದಣಿ ಮಾಡಿರುವುದು ಕಂಡುಬರುತ್ತೆ. ಬಹಳಷ್ಟು ವಿದ್ಯಾರ್ಥಿಗಳು ಏನು ಮಾಡಿರ್ತಾರೆ, ಬ್ರದರ್ಸ್ ಇದ್ದರೆ ಬ್ರದರ್ ಸಿಸ್ಟರ್ ಈ ರೀತಿ ಒಂದೇ ಫ್ಯಾಮಿಲಿಯಲ್ಲಿ 3-4 ಜನ ಕಲಿತಾ ಇದ್ರೆ ಅವ್ರಿಗೆ ಒಂದೇ ನಂಬರ್ ಕೊಡ್ತಾ ಇದ್ರೆ ಆ ರೀತಿ ಕೊಡಬೇಡಿ, ಸಪ್ರೇಟ್ ಸಪ್ರೇಟಾಗಿ ನಂಬರ್ ಕೊಡಬೇಕಾಗತ್ತೆ. ಪ್ರತಿಯೊಂದು ವಿದ್ಯಾರ್ಥಿಗೆ ಒಂದು ಬೇರೆ ಬೇರೆ ಮೊಬೈಲ್ ನಂಬರ್ ಕೊಡಿ. ಒಂದು ವಿದ್ಯಾರ್ಥಿ ತಂದೆ ನಂಬರ್ ಕೊಟ್ಟರೆ ಇನ್ನೊಂದು ವಿದ್ಯಾರ್ಥಿಗೆ ತಾಯಿ ನಂಬರ್ ಕೊಡಿ, ಅಥವಾ ಸೆಲ್ಫ್ ಅವ್ರದ್ದೇ ಇದ್ದರೆ ಅವ್ರದ್ದೇ ನಂಬರ್ ಕೂಡ ಕೊಡ್ಬೋದು.
ಆಮೇಲೆ ಈ ಒಂದು ಮಾಹಿತಿ ಬದಲಾಯಿಸಲು ಗ್ರಿವೆನ್ಸ್ ಮ್ಯಾನೇಜ್ಮೆಂಟ್ ಪೋರ್ಟಲಲ್ಲಿ ಕೋರಿಕೆಯನ್ನು ಸಲ್ಲಿಸಬೇಕಾಗತ್ತೆ. ಅಲ್ಪಸಂಖ್ಯಾತ ಸಮುದಾಯದ ಅಭ್ಯರ್ಥಿಗಳು ಆರ್ ಪ್ರಮಾಣ ಪತ್ರದಲ್ಲಿ ಹೆಸರು ಸರಿ ಇದ್ದರೂ ತಾಳೆ ಆಗುತ್ತಿಲ್ಲ ಎಂದು ತಂತ್ರಾಂಶ ತೋರಿಸಿದಲ್ಲಿ ತಮ್ಮ ಕೋರಿಕೆಯನ್ನು ಗ್ರಿವೆನ್ಸ್, ಅಂದರೆ ಒಂದು ಮಿಸ್ಟೇಕ್, ನೇಮ್ ಮಿಸ್ಟೇಕ್ ಆಗಿದ್ದರೆ ಗ್ರಿವೆನ್ಸ್ ಪೋರ್ಟಲಲ್ಲಿ ತೋರಿಸಬೇಕಾಗುತ್ತೆ. ಗ್ರಿವೆನ್ಸ್ ಪೋರ್ಟಲ್ ಮ್ಯಾನೇಜ್ಮೆಂಟ್ ಅಂದರೆ ಈ ಒಂದು ಕುಂದುಕೊರತೆ ಪೋರ್ಟಲಲ್ಲಿ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ಯಾರಿಗೆ ಅಕ್ಸೆಪ್ಟ್ ಆಗಿಲ್ಲ, ಅವರು ಅದರಲ್ಲಿ ರಿಜಿಸ್ಟ್ರೇಷನ್ ಮಾಡಿ ಕೇಳ್ಬೋದು. ಕುಂದುಕೊರತೆ ಪೋರ್ಟಲ್ ಕೂಡ ಓಪನ್ ಮಾಡಿದ್ದಾರೆ ವಿದ್ಯಾರ್ಥಿಗಳೇ. ಅದನ್ನು ಕೂಡ ಯೂಸ್ ಮಾಡಿಕೊಂಡು ಈ ಒಂದು ಸಮಸ್ಯೆಯನ್ನು ಕ್ಲಾರಿಫಿಕೇಶನ್ ಮಾಡ್ಕೊಳ್ಳಿ. ಓಕೆ, ಹೆಚ್ಚಿನ ಮಾಹಿತಿಗಾಗಿ ಈ ಒಂದು ಹೆಲ್ಪ್ಲೈನ್ ನಂಬರ್ ಕೊಟ್ಟಿದ್ದಾರೆ, 08023564583. ಈ ನಂಬರ್ಗೆ ಕರೆ ಮಾಡ್ಬೋದು ಅಥವಾ 08023460460 ಈ ನಂಬರ್ಗೆ ಕೂಡ ಕರೆ ಮಾಡ್ಬೋದು ಅಥವಾ 08023361786 ಈ ನಂಬರ್ಗೆ ಕೂಡ ಕರೆ ಮಾಡಿ ಮಾಹಿತಿಯನ್ನು ಕೇಳ್ಬೋದು. ಈ ಒಂದು ಮಾಹಿತಿ ಪ್ರತಿಯೊಬ್ಬರಲ್ಲೂ ಶೇರ್ ಮಾಡಿ. ಧನ್ಯವಾದಗಳು.